ನೋಡಿ, ಬರೀ ಫೋಟೋಶೂಟ್ ಮಾಡ್ತಾರೆ. ಟೀ ಕಾಫಿ ಸ್ನ್ಯಾಕ್ಸ್ ಅಂತೆ. ಓಕೆ, ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ನೋಡಿ, ನೋಡ್ಕೊಳ್ಳಿ ನೀವೇ ಯಾವ ರೀತಿ ಇದೆ. ಬಟ್ ಅಷ್ಟೊಂದು ಇದು ಏನೂ ಕಾಣ್ತಾ ಇಲ್ಲ ಈಗ. ಆವಾಗ ಬೆಳಿಗ್ಗೆ ಒಂದು ಸ್ವಲ್ಪ ಫಾಗ್ ಇತ್ತು, ಆದರೆ ನಾವು ಸ್ವಲ್ಪ ಲೇಟ್ ಬಂದ್ವಿ. ಈಗ ಒಂದು 8, 8:30, 9 ಗಂಟೆ ಆಗಿದೆ. ಅಲ್ಲಿಂದ ಮೇಲ್ಗಡೆ ರೋಡ್ ಇದೆ, ಮಸ್ತಿದೆ ಗೈಸ್ ಊಟಿ. ಇವಾಗ ನಾವು ಟಾಯ್ ಟ್ರೈನ್ ಹತ್ರ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಿನ್ನೆ ಸಡನ್ ಪ್ಲ್ಯಾನ್ ಆಗಿತ್ತು ಇಲ್ಲಿ ಬರ್ಲಿಕ್ಕಂತ. ನಿನ್ನೆ ಅಂದರೆ ಮೊನ್ನೆ ಸಡನ್ ಪ್ಲ್ಯಾನ್ ಆಗಿತ್ತು. ನಿನ್ನೆ ನಾವು ರಾತ್ರಿ ಇಲ್ಲಿ ಬಂದ್ಬಿಟ್ಟಿದ್ವಿ. ನಮ್ಮ ಒಬ್ಬ ಫ್ರೆಂಡ್ ಇದ್ದಾನೆ, ಅವನದು ಕಾರಲ್ಲಿ ಬಂದಿದ್ವಿ, ಒಂದು 5 ಜನ ಬಂದಿದ್ವಿ ನನಗೆ ಸೇರಿ. ಇವತ್ತು ವ್ಯಾಲಿ ವ್ಯೂ ಪಾಯಿಂಟು ಮತ್ತು ಬೋಟಿಂಗಿಗೆ ಹೋಗೋದು ಡೌಟು, ಗೊತ್ತಿಲ್ಲ ನಂಗೆ ಹೋಗ್ತಾರೋ ಇಲ್ಲ ಅಂತ. ಯಾಕಂದರೆ ಅದು ಲೇಕ್ ಅಲ್ಲ, ಆಲ್ರೆಡಿ ಬೆಂಗಳೂರಲ್ಲೂ ಕೂಡ ಇದೆ. ಇಲ್ಲೊಂದು ಟಾಯ್ ಟ್ರೈನ್ ಹೋಗುತ್ತೆ, ಇಲ್ಲಿ ಟ್ರೈನ್ ಟ್ರ್ಯಾಕ್ ಕಾಣ್ತಾ ಇದೆ ಇಲ್ಲಿ. ಆ ಟ್ರೈನ್ ಟ್ರ್ಯಾಕು ಇಲ್ಲಿ ಪೂರಾ ಊಟಿಗೆ ಒಂದು ರೌಂಡ್ ಹೊಡೆದು ಬರುತ್ತಂಥದ್ದು. ಆ್ಯಕ್ಚುಲಿ ಅದಕ್ಕೆ ಏನಂತಾರೆ, ಟಾಯ್ ಟ್ರೈನ್ ಅಂತ ಹೇಳ್ತಾರೆ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದೆ ನಾನು, ಎಲ್ಲಿ ಬೆಂಗಳೂರಲ್ಲಿ ಕಬ್ಬನ್ ಪಾರ್ಕಲ್ಲಿ ಒಂದು ಟಾಯ್ ಟ್ರೈನ್ ಇತ್ತು ಗೊತ್ತಾ, ಅದ್ರ ಥರನೇ ಇದು. ಬಟ್ ಅಲ್ಲಿ ಟಿಕೆಟ್ ಈಗ ಸಿಗುತ್ತೆ ಇಲ್ಲ ಅಂತ ಗೊತ್ತಿಲ್ಲ. ಬಟ್ ಹೇಳ್ತಾ ಇದ್ದಾರೆ 8 ಗಂಟೆ ಒಳಗೆ ಹೋದರೆ ಸಿಗುತ್ತೆ ಅಂತ. ನೋಡು ಅಲ್ಲಿ ರೀಚ್ ಆದರೆ. ಬಟ್ ಇವ್ರದ್ದೆಲ್ಲ ಏನು ಭಗವಂತ, ಇದು ತಾಕ್ತಲ್ಲ ಗಾಯ್ಸ್. ಅರೆ ರಾಮ, ಸರಿಯಾಗಿ ಹೊಡ್ತಾ ಬಿಡ್ತು ಗಾಯ್ಸ್. ಇರಲಿ ಬನ್ನಿ, ಸರಿ ತಾಕ್ತು ಗಾಯ್ಸ್. ಈ ಒಂದು ಪೂಲ್ ಥರ ಇದೆ ಬ್ರಿಡ್ಜು. ಇಲ್ಲಿ ನೋಡಿ ಡೌನ್ ಸೈಡು ನೋಡಿದೆ ಅಂದರೆ ಎದುರು ನನಗೆ ಬಿಟ್ಟು ಹೋಗ್ತಾ ಇದ್ದಾರೆ ಗೈಸ್, ನಂಗೆ ಬಿಟ್ಟು ಹೋಗ್ತಾ ಇದ್ದಾರೆ, ನನಗೆ ಬಿಟ್ಟು ಹೋಗ್ತಾ ಇದ್ದಾರೆ ಇವರು. ಪಾರ್ಕಿಂಗ್ ಮೇಲ Nilgiri mountain railway centre parking ಎಲ್ಲ
Inside.
Inside. Finally toy train ಹತ್ಲಿಕ್ಕೆ ರೈಲ್ವೆ ಸ್ಟೇಷನಿಗೆ ಬಂದ್ಬಿಟ್ಟಿದೆ ನೋಡಿ ಸರ್. ಇದು ಯಾವುದು? South end railway station,
Nilgiri
Nilgiri railway station ಅಂತ ಇದು ನೋಡಿ,
Ooty rail.
Ooty railway station. So ಇಲ್ಲಿಂದ ನೋಡಿ ಟಿಕೆಟ್ ತೆಗಿಲಿಕ್ಕೆ ಎಷ್ಟೊಂದು ಲೈನ್ ಇದೆ ಫುಲ್.
ಇಲ್ಲಿ ಒಂದು ನಾನು ಕೇಳಿ ಬರ್ತೀನಿ.
ಗೈಸ್ ರೈಲ್ವೆ ಸ್ಟೇಷನ್ ನೋಡ್ಕೊಂಬಿಡಿ, ಆಮೇಲೆ ಮತ್ತೆ ಸಿಗಲ್ಲ ನಿಮ್ಗೆ. ಇಲ್ಲಿ ನೋಡಿ, ಇಲ್ಲೇ ಈಗ ಟಾಯ್ ಟ್ರೈನ್ ಬರುತ್ತೆ. ಇಲ್ಲಿ ನೋಡಿ ಈ ಥರ ಇರುತ್ತೆ. ಆ ಟಾಯ್ ಟ್ರೈನಲ್ಲಿ ಹತ್ಕೊಂಡು ಇಲ್ಲಿಂದ ಒಂದು ಊಟಿ ಫುಲ್ ರೌಂಡ್ ಹೊಡೆದು ಇವಾಗ 8:26 ಆಗಿದೆ ಟೈಮು. 8:26, ಪ್ಲಾಟ್ಫಾರ್ಮ್ ನಂಬರ್ 2 ಅಂತ ಇದು. ಇದು ಪ್ಲಾಟ್ಫಾರ್ಮ್ ನಂಬರ್ 2ನಾ? 1 ಎಲ್ಲೋ? ಈ ರೈಲ್ವೆ ಸ್ಟೇಷನ್ ಹೆಸರು ನೋಡಿ ಏನಿದೆ, ಉದಗಮಂಡಲಂ ಅಂತೆ ನೋಡಿ, ಅಲ್ಲೊಂದು ಟ್ರೈನ್ ಕೂಡ ಇಟ್ಟಿದ್ದಾರೆ. ಅಲ್ಲಿ ಹೋಗುವ ನೋಡಿ ಬರುವ ಏನು ಟ್ರೈನು. ಬಟ್ ಅಲ್ಲಿ ಗೇಟ್ ಹಾಕಿದ್ದಾರೆ, ಬಟ್ ಹೋಗ್ಲಿಕ್ಕೆ ಸಿಗಲ್ಲ ಮೇಲೆ. ಕೆಳಗಡೆಯಿಂದ ಹೋಗಿ ನೋಡ್ಬೋದು.
ಏ ಫಿಶರ್ ಬೇಡ.
ಗೈಸ್ ಅಲ್ಲಿ ನೋಡಿ ಟ್ರೈನ್ ಇದೇ ನೋಡ್ಲಿಕ್ಕೆ ನಂಗೆ ಬರಬೇಕಿತ್ತು ಅಲ್ಲಿಂದ. I love Ooty ಅಂತೆ. ಇದು ಫುಲ್ ರೈಲ್ವೆ ಸ್ಟೇಷನ್ ಚಿಕ್ಕದಿದೆ, ಇಲ್ಲಿಂದ ಅಲ್ಲಿ ತನಕ ಅಷ್ಟೇ ಇದೆ ರೈಲ್ವೆ ಸ್ಟೇಷನ್. ನನ್ನ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ ಅದು ಟ್ರೈನ್, ಬರೀ ಡೆಮೋ. ಗೈಸ್ ಒಂದು ಪ್ರಾಬ್ಲಮ್ ಆಗಿದೆ. ಕಷ್ಟಪಟ್ಟು ಕ್ಯಾಮೆರಾ ತೊಗೊಂಡಿದ್ದೆ ಗೋಪ್ರೋ, ಅದರಲ್ಲೀಗ ಅದು ಮೆಮ್ರಿ ಕಾರ್ಡ್ ಅಪ್ಗ್ರೇಡ್ ಮಾಡಬೇಕಂತೆ. ಯಾಕಂದರೆ ನಂದು ಹಳೆ ಮೆಮ್ರಿ ಕಾರ್ಡ್ ಹಾಕಿದರೆ ಅದರಲ್ಲಿ ವಿಡಿಯೋ ಪ್ಲೇ ಆಗಲ್ಲ, ಸ್ವಿಚ್ಚು ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಪ್ರಾಬ್ಲಮ್ ಆಗ್ತಾಯಿದೆ. ಮೆಮ್ರಿ ಕಾರ್ಡ್ ಇಲ್ಲ, ಅದಕ್ಕೆ ಮೊಬೈಲಿಂದ ಮಾಡ್ತಾಯಿದ್ದೀನಿ. ಸೊ ನಾನು ರಿಟರ್ನ್ ತಿಂಡಿ ಎಲ್ಲ ಮಾಡಿ ಮತ್ತೆ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ ಇಲ್ಲಿ. ಹಾಂ, ಬಂದರು ಬಂದರು ಬಂದರು. Welcome sir. ನೋಡಿ ಈ ಟ್ರೈನ್ ಕಾಣ್ತಾ ಇದೆ. ಫೈನಲಿ ಬಂದ್ಬಿಟ್ಟಿದ್ದೀವಿ. ಇವಾಗ ಇಲ್ಲಿಂದ ಒಂದು ರೌಂಡ್ ಹೊಡೆದು ಊಟಿಗೆಲ್ಲ ರೌಂಡ್ ಹೊಡೆದು ಈ ಸಲ ಮತ್ತೆ ತಂದು ಬಿಡ್ತಾರೆ. ಬಟ್ ಈ ರೈಲ್ವೆ ಸ್ಟೇಷನಿಗೆ ಬಿಡಲ್ಲ, ಅಲ್ಲೇ ಒಂದು ರೈಲ್ವೆ ಸ್ಟೇಷನ್ ಹೆಸರನ್ನು ಮರ್ತೋದೆ, ಅಲ್ಲಿ ಹೋಗಿ ಬಿಡ್ತಾರೆ. ಅಲ್ಲಿಂದ ಮತ್ತೆ ರಿಟರ್ನ್ ಬಸ್ಸಲ್ಲಿ ಇಲ್ಲಿ ಬಂದು ಆಮೇಲೆ ಮತ್ತೆ ಕಾರ್ ತಗೊಂಡು ಲೇಕ್ ವ್ಯೂ ಪಾಯಿಂಟಿಗೆ ಹೋಗುವ ಅಂತಿದ್ದೀವಿ. ಬನ್ನಿ Train Journey ಮಾಡುವ. ನಮ್ಮ Train Journey ಸ್ಟಾರ್ಟ್ ಆಗಿದೆ ನೋಡಿ. ಮುಂದ್ಗಡೆ ಏನಾದರೂ ಬಂದರೆ ಪಕ್ಕಾ ಸಿಕ್ಕಾಕೊಂಡು ಮೊಬೈಲ್ ಹೊತ್ತಾಕ್ತೇನೆ ನಾನು. ಈ ರೀತಿ ವಿಡಿಯೋ ಮಾಡ್ಲಿಕ್ಕೆ ಹೋಗ್ಕೊಂಡು ಮೊಬೈಲ್ ಹೊತ್ತಾಕೋದು ಪಾಳಿ ಬರುತ್ತಿದೆ ಇವತ್ತು. ಗೈಸ್ ನೀಲಗಿರಿ ರೈಲ್ವೆ ಸ್ಟೇಷನ್ ನೋಡಿ, ನೀಲಗಿರಿ ಪಹಾಡಿ ರೈಲ್ವೆ ಸ್ಟೇಷನ್ ಅಂತ ಫುಡ್ ಕಾರ್ನರ್ ಕೂಡ ಇದೆ. ನಾನು ಇವಾಗ ರೈಲ್ವೆ ಸ್ಟೇಷನ್ದಲ್ಲಿ ಇದ್ದೀನಿ. ಇದೇ ಟ್ರೈನಲ್ಲಿ ಈಗ ಬಂದಿರೋದು. ಈಗ ಹೋಗ್ತಾ ಇದೀವಿ ರಿಟರ್ನ್. ಅವರೆಲ್ಲ ಫೋಟೋ ಹೊಡಿತಾ, ಮಳೆ ಬರ್ತಾ ಇದೆ, ಅದಕ್ಕೆ ನಿಂತ್ಕೊಂಡಿದ್ದಾರೆ ಎಲ್ಲರೂ. ಬಸ್ ಸ್ಟ್ಯಾಂಡ್ ಇಲ್ಲಿಂದ ಜಸ್ಟ್ ಒಂದು 100 or 200 metre ಏನೋ ಇದೆ. ಅಲ್ಲಿಂದ ಹೋಗಿ ಅಲ್ಲಿಂದ ಬಸ್ ಕಾರ್ ಹತ್ರ ಹೋಗೋದು ನಮ್ಮದು. ನೋಡಿ ಅಲ್ಲೆಲ್ಲ ನೋಡಿ ಮೇಲ್ಗಡೆ ರೋಡ್ ಇದೆ ನೋಡಿ. ಸರ್ ಓಡಿ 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 ಓಡಿ.
ಫೋನ್ ವಾಟರ್ ಪ್ರೂಫೇ ಇಲ್ಲ.
ಓಡಿ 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 ಓಡಿ. ಗೈಸ್, ಮಳೆ ಬರ್ತಾ ಇದೆ. ಅಣ್ಣ, ಲಿಫ್ಟ್ ಕೊಡ್ತೀರಾ? ಗೈಸ್, ಇವಾಗ Train Journey ಎಲ್ಲ ಮುಗೀತು. ಮುನ್ನೂರಿಂದ ಊಟಿ ಕಡೆ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. 20 ರೂಪಾಯಿ ಟಿಕೆಟು ನೋಡಿ. 500 ರೂಪಾಯಿ ಹರಿದಿದ್ದು ನೋಟ್ ಕೊಟ್ಟು 400 ರೂಪಾಯಿ ಚಿಲ್ಲರೆ ತಗೊಂಡಿದ್ದೀವಿ. ದೇವ್ರೀ, ಮಳೆ ಬರ್ತಾ ಇದೆ. Car owner, sorry sorry sorry, ಬೇಜಾರು ಮಾಡ್ಬಿಟ್ಟು. ಇಲ್ಲಿ ನೋಡಿ, Dodabetta Peak ಲ್ಲಿ ನಮ್ಗೆ ಯಾವ ರೀತಿ ಫಾಗ್ ಸಿಕ್ಕಿದೆ ನೋಡಿ. ಫುಲ್ ಫುಲ್ ಮಸ್ತಿದೆ. ಫೋಟೋ ಎಲ್ಲ ಹೊಡಿಲಿಕ್ಕೆ ಸೂಪರ್ ಸೀನ್ ಅಂತಾನೆ ಹೇಳ್ಬೋದು. ಅಲ್ಲಿ ನೋಡಿ, ನಮ್ಮ ಕಾರ್ ಅಣ್ಣ ಏನು ಮಾಡ್ತಾ ಇದ್ದಾನೆ, ಕಾರ್ ಜೊತೆ ಡಾನ್ಸ್ ಮಾಡ್ತಾ ಇದ್ದಾನೆ. ಇದು ಕಾಫಿನಾ?
ಕಾಫಿ ಎಲ್ಲ ಅದು ಮಸಾಲ ಟೀ.
5 ಮಸಾಲೆ ಹೇಳಿದ್ದೆ ಆಲ್ರೆಡಿ.
ಕಾರ್ಡಮಮ್ ಟೀ ಬೇಕಾ?
ಅದು ನಂಗೆ ಗೊತ್ತಿಲ್ಲ ಯಾವ ಟೀ ಅಂತ.
ಏಲಕ್ಕಿ ಏಲಕ್ಕಿ ಚೆನ್ನಾಗಿರುತ್ತೆ.
ಗೈಸ್, ಇಲ್ಲಿ ನೋಡಿ, ಈ ಥರದ್ದೆಲ್ಲ ಟೀ ಸಿಗುತ್ತೆ ಇಲ್ಲಿ.
ಇಲ್ಲ, ಟೀ ಕುಡಿ.
ಇರೋದು.
ಹೇ,
ನಾವು ಊಟಿಗೆ ಬಂದಿದ್ದೀವಿ. Ooty tea point, Ooty tea point ನೋಡಿ, ಊಟಿ ಟೀ ಪಾಯಿಂಟ್. ಇಲ್ಲಿಗೆ ನಿಮ್ಮ ಚಹಾ, ಕಾಫಿ ಅದರ ಬೀಜಗಳು ಬೆಳೀತವೆ ಇಲ್ಲಿ. ಬೀಜ ಆ ಕಾಫಿನೂ ಬೆಳೆಸ್ತಾರಲ್ಲ ಬ್ರೋ?
ಕಾಫಿ ಎಲ್ಲ ಇಲ್ಲ ಅಲ್ಲಿ.
ಹೌದಾ? ನನಗೆ ಈಗ ಒಂದು ಸಡನ್ ನ್ಯೂಸ್ ಬಂದಿದೆ, ಕಾಫಿ ಎಲ್ಲ ಇಲ್ಲ ಅಂತ ಇಲ್ಲಿ. ಓಕೆ, ಸೊ ಇಲ್ಲಿ ನೋಡಿ, ಎಲ್ಲರೂ ಫೋಟೋ ಗಿಟೋ ಹೆಂಗೆ ಹೊಡಿತಾ ಇದ್ದಾರೆ ಆರಾಮಾಗಿ. ಮತ್ತು ಆ ವ್ಯೂ ನೋಡಿ ನೀವು ಅಲ್ಲಿ ಮೇಲ್ಗಡೆ, ಇಲ್ಲಿಂದ ಕೆಳಗಡೆಯಿಂದ ರೋಡ್ ಇದೆ ಮಸ್ತ್. ಇದು ಇಲ್ಲಿಗೆ ಟೀದು ಏನಂತಾರೆ, ನಿಮ್ಮ ಚಾಪುಡಿಯನ್ನು ಬೆಳೆಸ್ತಾರೆ. ಇಲ್ಲಿ ನೋಡಿ, ಈ ಗಿಡಗಳನ್ನು ನೋಡಿ, ಇಲ್ಲಿ ನೋಡಿ, ಇದರಲ್ಲೇ ಆಗುತ್ತಂತೆ. ಇಲ್ಲಿ ಮುರಿದಿದ್ದಾರೆ ನೋಡಿ, ಇದೇ ಕಟ್ಟಾಗುತ್ತೆ ಇದು. ಓಕೆ, ಇದನ್ನೇ ಕಟ್ಟಾಗಿ ಅವ್ರು ಕೆಳಗಡೆ ನಮ್ಗೆ ತಂದು ಕೊಡ್ತಾರೆ ಅಂಗಡಿಯಲ್ಲಿ. ನೋಡಿ, ಇದೆಲ್ಲ ಜನ ಇಲ್ಲಿ ಫೋಟೋ ಹೊಡಿಲಿಕ್ಕಂತ ಬಂದಿರ್ತಾರೆ. ಆಮೇಲೆ ಕೆಳಗಡೆ ಎರಡು ಶಾಪ್ ಕೂಡ ಇದೆ, ಅಲ್ಲಿ ಟೀ ಎಲ್ಲ ಕುಡಿತಾರೆ. ಓಕೆನಾ? ನೋಡಿ ಈ ರೀತಿ ಇದೆ ಎಲ್ಲ. ಅಲ್ಲಿ ನೋಡಿ, ಇಲ್ಲಿ ಅಲ್ಲೆಲ್ಲ ಮೇಲೆ ಯಾವ ರೀತಿ ಇದೆ ನೋಡಿ, ಸೂಪರ್ ಅಲ್ಲ. ಅಲ್ಲಿ ಫಾಗ್ ಇದೆ ನೋಡಿ, ಅಲ್ಲಿ ಮಿಡ್ಲಲ್ಲಿ ಮಂಜು ಥರ. ಅಲ್ಲ ಅಲ್ಲೂ ಇದ್ದಾರೆ ನೋಡಿ. ಅಷ್ಟೊಂದೇನಿಲ್ಲ, ನೀವೆಲ್ಲ ಬರ್ಬೋದು. ಬಟ್ ಇಲ್ಲಿ ಗಲೀಜು ಇದನ್ನು ಏನು ಮಾಡಬಾರ್ದು, ಓಕೆನಾ? ಅಲ್ಲಿ ನೋಡಿ, ಅಲ್ಲಿ ಶಾಪ್ ಇದೆ. ಇಲ್ಲಿಂದ ಬೆಳೆಸಿ ಚಹಾ ಮಾಡಿಕೊಂಡು ಅಲ್ಲಿಂದ ನಮಗೆ ಟೀ ಸರ್ವ್ ಮಾಡ್ತಾರೆ. Please do not pluck the tea leaves ಅಂತ ಕೊಟ್ಟಿದ್ದಾರೆ.
We've been living in sin so long, all the fields are gone.